ಓಂ ಶ್ರೀ ಬಸವಲಿಂಗಾಯ ನಮಃ. ಸಮಸ್ತ ಶ್ರೀ ಬಸವ ವಾಹಿನಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ವೀಕ್ಷಕರೇ, ಇಂದಿನ ಪ್ರವಚನ ಮಾಲಿಕೆಯಲ್ಲಿ ನಾನು ಅನುಭವ ಮಂಟಪದ ಷಡ್ಜ್ಯೋತಿಗಳ ವಚನಗಳನ್ನು ಕುರಿತು ಪ್ರವಚನದಲ್ಲಿ ವಿಶ್ಲೇಷಿಸಲಿದ್ದೇನೆ. ಅನುಭವ ಮಂಟಪದ ಷಡ್ಜ್ಯೋತಿಗಳು ಅನ್ನುವಂತಹ ಒಂದು ಕಿರು ಪುಸ್ತಕವನ್ನು ಡಾಕ್ಟರ್ ಎಸ್ ಪುಟ್ಟಪ್ಪ ಮುಡಿಗುಂಡ ಇವರು ಪ್ರಕಟಿಸಿದರು. ಈ ಪುಸ್ತಕದಲ್ಲಿ ಇರುವಂತಹ ಅನೇಕ ವಚನಗಳನ್ನು ಹಾಗೂ ಅನೇಕ ವಿಶ್ಲೇಷಣೆಯನ್ನು ನಾನು ನನ್ನ ವಚನ ಮಾಲಿಕೆಯಲ್ಲಿ ತೆಗೆದುಕೊಂಡಿದ್ದೆ. ಕಾರಣ ಏನಂತಂದರೆ, ಇಲ್ಲಿರುವಂತಹ ಅನೇಕ ವಚನಗಳು ಮತ್ತು ಈ ವಚನ ದೀಪ್ತಿಗಳು ಇಂದಿನ ಪ್ರಸ್ತುತ ಸಮಾಜಕ್ಕೆ ಬಹಳ ಉಪಯುಕ್ತವಾದಂಥದ್ದು. ಹಾಗಾಗಿ ಅವರು ಪ್ರಕಟಿಸಿದಂತಹ ಅನುಭವ ಮಂಟಪದ ಷಡ್ಜ್ಯೋತಿಗಳು ಕೃತಿಯನ್ನು ನಾನು ಹಾಗೆಯೇ ಇದನ್ನು ಅನುಭವ ಕೃತಿಯನ್ನು ಇದನ್ನು ಪ್ರವಚನ ಮಾಲಿಕೆಯಲ್ಲಿ ಯಥಾವತ್ತಾಗಿ ಅದನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದೆ. ಕಾರಣ ಏನಂತಂದರೆ, ಪ್ರವಚನಗಳು ಮತ್ತು ಈ ವಚನಗಳು, ಇವತ್ತು ವಚನಗಳ ವಿಶ್ಲೇಷಣೆ ಅನ್ನುವಂಥದ್ದು ಹೆಚ್ಚು ಹೆಚ್ಚು ಆಗಬೇಕಾಗಿದೆ. ಪ್ರಸ್ತುತ ಸಂದರ್ಭಕ್ಕೆ ಹನ್ನೆರಡನೆಯ ಶತಮಾನದ ಅನುಭವ ಮಂಟಪದ ವಚನಗಳು ಬಹಳ ಹತ್ತಿರವಾಗಿದೆ. ಹಾಗಾಗಿ ಅವರ ಅವರು ಬರೆದಂತಹ ವಚನಗಳನ್ನೇ ನಾನಿಲ್ಲಿ ವಿಶ್ಲೇಷಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಹಾಗೆ ಅಕ್ಕ ಮಹಾದೇವಿಯವರ ಕುರಿತು ಅವರ ವಚನಗಳನ್ನು ಕುರಿತು ವಿಶ್ಲೇಷಿಸ್ತಿರ್ಬೇಕಾದ್ರೆ, ಅಕ್ಕ ಮಹಾದೇವಿಯವರು ಅವರಿಗೆ ಆದಂತಹ ಚೆನ್ನಮಲ್ಲಿಕಾರ್ಜುನನ ಅನುಭವ ಆತ್ಮಸಂಗಾತವನ್ನು ತಿಳಿಸ್ತಿದ್ರು. ಹಾಗೆ ಅಕ್ಕ ಮಹಾದೇವಿಯವರು ಅಲ್ಲಮ ಪ್ರಭುಗಳು, ಬಸವಣ್ಣನವರು ಮತ್ತು ಸಿದ್ದರಾಮೇಶ್ವರರವರ ಅನುಭಾವಿಗಳ ಜೊತೆಗೆ ತನ್ನ ಸಾಧನೆಯ ಹಾದಿಯ ಸಿದ್ಧಿಯನ್ನು ಪಡ್ಕೊಂಡ್ರು. ಯಾಕೆ ಅಂತಂದರೆ, ಅವರು ಕಲ್ಯಾಣ ನಗರಿಗೆ ಬಂದಂತಹ ಸಂದರ್ಭದಲ್ಲಿ ಚೆನ್ನಮಲ್ಲಿಕಾರ್ಜುನನನ್ನು ಅರಸುತ್ತಾ ಇಲ್ಲಿ ಅವರಿಗೆ ಈ ಒಂದು ದಿವ್ಯ ಕ್ಷೇತ್ರದ, ಅಂದರೆ ಅನುಭವ ಮಂಟಪದಂತಹ ದಿವ್ಯ ಕ್ಷೇತ್ರದ ಅನುಭವವಾಯಿತು. ಆಗ ಆ ಒಂದು ವಚನದ ಮುಖಾಂತರವಾಗಿ ಅಕ್ಕ ಮಹಾದೇವಿಯವರು ಇದನ್ನು ಹೇಳ್ತಾರೆ. ಆ ದಿವ್ಯ ಕ್ಷೇತ್ರದ ಮಹತ್ವವನ್ನು ಕುರಿತು ಅಕ್ಕ ಮಹಾದೇವಿಯವರು ತನ್ನ ವಚನದಲ್ಲಿ ತಿಳಿಸ್ತಾರೆ. ಆ ವಚನ ಇಂತಿದೆ ನೋಡಿ: ಕಲ್ಯಾಣವೆಂಬುದಿನ್ನಾರಿಗೂ ಹೋಗಬಾರದು ಅಸಾಧ್ಯವಯ್ಯ, ಆಸೆ ಆಮಿಷವಳಿದಂಗಲ್ಲದೆ ಕಲ್ಯಾಣದತ್ತಲಿ ಇಡಬಾರದು, ಒಳಗೂ ಹೊರಗೂ ಶುದ್ಧವಾದಂಗಲ್ಲದೆ ಕಲ್ಯಾಣವ ಹೋಗಬಾರದು, ನಾನೆಂಬುದ ಹಂಗ್ ಹರಿವ ವಂಗಲ್ಲದೆ ಕಲ್ಯಾಣ ಹೋಗಬಾರದು. ಒಳಗೂ ತಿಳಿಯ ಚೆನ್ನ ಮಲ್ಲಿಕಾರ್ಜುನನಂಗೊಲಿದು ಉಭಯ ಲಜ್ಜೆಯಳಿದೆನಾಗಿ ಕಲ್ಯಾಣವ ಕಂಡು ನಮೋ ನಮೋ ಏನು ತಿರ್ದೆನು ಅಂಥೇಳಿ ಹೇಳ್ತಾರೆ. ಯಾಕಂತಂದರೆ ಒಂದು ಕಲ್ಯಾಣಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರು ಆ ಒಂದು ದಿವ್ಯ ಕ್ಷೇತ್ರದ ಮಹತ್ವವನ್ನು ಹೇಳಬೇಕಾದ್ರೆ ಯಾವ ಥರದ ಜನ ಅಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ಕಲ್ಯಾಣವೆಂಬುದಿನ್ನಾರಿಗೂ ಹೋಗಬಾರದು ಅಸಾಧ್ಯವಯ್ಯ, ಆಸೆ ಆಮಿಷಗಳಿಗಂಗಲ್ಲದೆ ಕಲ್ಯಾಣದತ್ತಡಿ ಇಡಬಾರ್ದು. ಯಾಕಂತಂದರೆ ಕಲ್ಯಾಣಕ್ಕೆ ಹೋಗಬೇಕಾದ್ರೆ ಅವನು ತನ್ನ ಜೀವನದ ಸಕಲ ಆಸೆ ಆಕಾಂಕ್ಷೆಗಳನ್ನು ತ್ಯಜಿಸಿ ದೈವತ್ವವನ್ನು ಪಡೆದುಕೊಳ್ಳಲು ಆ ಒಂದು ಭಕ್ತಿ ಮಾರ್ಗದಲ್ಲಿ ನಡೆಯಲಿ ಇಚ್ಛಿಸಿದವನು ಮಾತ್ರ ಹೋಗಬೇಕು. ಬೇರೆ ಯಾವುದೇ ಮನಸ್ಸನ್ನು ಇಟ್ಕೊಂಡು ಅಲ್ಲಿ ಹೋಗಬಾರ್ದು. ನಾನು ಎಂಬುದನ್ನು ತೊರೆದು ಹೋಗಬೇಕು. ಆ ಥರದ ಹಂಗು ಕೂಡ ಅಲ್ಲಿರಬೇಕು, ಇರಬಾರ್ದು. ಜೊತೆಗೆ ನಾನು ಏನು ಅನ್ನುವುದನ್ನು ಅರಿತು ಆ ಒಂದು ಅನುಭವ ಮಂಟಪದಲ್ಲಿ ಹೋಗಬೇಕು. ಈ ಥರದ್ದು ಒಂದು ಭಕ್ತಿ ಭಾವಕವಾಗಿ ಆ ಕಲ್ಯಾಣದ ವ್ಯವಸ್ಥೆಯನ್ನು ಹಾಗೂ ಅನುಭವ ಮಂಟಪದ ರೀತಿಯನ್ನು ಹೇಳ್ತಾರೆ. ಅದಕ್ಕೆ ಅನುಭವ ಮಂಟಪವನ್ನು ಅಕ್ಕನವರು ಪ್ರವೇಶಿಸಿದ ಕೂ ತಕ್ಷಣ ಅಲ್ಲಮ ಪ್ರಭುಗಳನ್ನು ಜೊತೆಗೆ ಅವರು BASAVANNA, ಚೆನ್ನಬಸವಣ್ಣ, ಮಡಿವಾಳ ಮಾಚಯ್ಯರವರು, ಸಿದ್ದರಾಮಯ್ಯ ಅವರು ಮುಂತಾದವರ ಜೊತೆ ಗೋಷ್ಠಿಯನ್ನು ನಡೆಸಬೇಕಾದ್ರೆ ಅವರು ಒಳಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರ ಅಕ್ಕಪಕ್ಕದಲ್ಲಿ ಇದ್ದಂತಹ ಸೊಡ್ಡಳ ಬಾಚರಸ, ಡೋಹರ ಕಕ್ಕಯ್ಯ, ಕಿನ್ನಾರಿ ಬೊಂಬಯ್ಯ, ಹಡಪದ ಅಪ್ಪಣ್ಣ, ಪಡಿಹಾರಿ ಉತ್ತಣ್ಣ, ಅಮ್ಮ ನಾಗಮ್ಮ, ಮೋಳಿಗೆ ಮಾರಯ್ಯ, ಕನ್ನದ ಮಾರಯ್ಯ, ಕೋಲ ಶಾಂತಯ್ಯ, ಇವರೆಲ್ಲರ ಒಂದು ದೊಡ್ಡ ಶರಣ ಸಮೂಹ ಅಲ್ಲಿತ್ತು. ಆ ಅನುಭವ ಮಂಟಪದ ಒಳಗೆ ಹೋದಾಗ ಅಲ್ಲಮ ಪ್ರಭುಗಳು ಇವೆಲ್ಲ ದಿವ್ಯ ಜ್ಯೋತಿಗಳ ಜೊತೆಗೆ ಮಹಾನ್ ಶರಣರನ್ನು ನೋಡಿದ ತಕ್ಷಣ ಅವರು ಒಂದು ವಚನವನ್ನು ಇಲ್ಲಿ ಸ್ತುತಿಸ್ತಾರೆ. ಅಂದರೆ ತಕ್ಷಣಕ್ಕೆ ಅವರು ಆ ವಚನವನ್ನು ಹೇಳ್ತಾರೆ. ಅದು ಯಾವುದು ಅಂದರೆ, ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರು ಇದ್ದ ಪುರವೇ ಕೈಲಾಸವಯ್ಯ, ಅಯ್ಯ ನಿಮ್ಮ ಶರಣರು ಇದ್ದ ಪುರವೇ ಕೈಲಾಸವಯ್ಯ, ಅಯ್ಯ ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ ಅಂಥೇಳಿ ಅವರು ಆ ಒಂದು ಅನುಭವ ಮಂಟಪಕ್ಕೆ ಹೋದ ತಕ್ಷಣಕ್ಕೆ ಅವರು ಈ ಮಾತನ್ನು ಸ್ತುತಿಸ್ತಾರೆ. ಕಾರಣ ಏನಂತಂದರೆ ಅಂತಹ ಮಹಾನ್ ಜ್ಯೋತಿರ್ಲಿಂಗಗಳು ಅಲ್ಲಿದ್ವು, ಅವ್ರ ಜೊತೆಗೆ ಅನೇಕ ಶರಣರು ಅಲ್ಲಿದ್ದರು. ಆ ಸಂದರ್ಭಕ್ಕೆ ಅವರು ಹೇಳ್ತಾರೆ, ಬಸವಣ್ಣನವರ ಪ್ರಭಾವ ಅಕ್ಕನನ್ನು ಆವರಿಸುತ್ತದೆ. ಶರಣ BASAVANNA ನಿರ್ಧ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವಾಗಿ ಅಣ್ಣ ಬಸವಣ್ಣನ ಶ್ರೀಪಾದಗಳನ್ನು ಅರಸಿ ಬಯಸಿ ತಪಸ್ಸು ಮಾಡಿದ್ಲು. ಯಾಕಂತಂದರೆ ಅದು ತಾನೊಲಿದ ಕಾಲಕ್ಕಲ್ಲದೆ ಸಾಧ್ಯ ಆಗದು, ಶಿವನೊಲಿದಲ್ಲದೆ ಕೈಗೂಡದು. ಚೆನ್ನ ಮಲ್ಲಿಕಾರ್ಜುನ ಒಲಿದನಾಗಿ ಸಂಗನ ಬಸವಣ್ಣನ ಶ್ರೀಪಾದವ ಕಂಡು ಬದುಕಿದನು ಅಂತ ಅವಳು ಹೇಳ್ಕೊತಾಳೆ. ಯಾಕಂತಂದರೆ ಅಕ್ಕ ಮಹಾದೇವಿಯವರು ಬಂದಾಗ ಅವರು ಇದ್ದಂತಹ ಆ ಕ್ಷಣದ ಸ್ಥಿತಿಗೆ, ಆಗ ಅವರು ಅಲ್ಲಿಂದ ಬಂದಂತಹ ಅನುಭವ ಮಂಟಪಕ್ಕೆ ಬಂದಾಗ ಅಕ್ಕನಿಗೆ ಇದ್ದಂತಹ ಸ್ಥಿತಿ ಅದೆಲ್ಲದರ ಇದನ್ನು ನೋಡಿದಾಗ ಅನುಭವ ಮಂಟಪದ ಒಳಗೆ, ಯಾಕಂತಂದರೆ ಆ ಸಂದರ್ಭಕ್ಕೆ ಅಕ್ಕ ಮಹಾದೇವಿಯವರು ಅನೇಕ ರೀತಿಯಾದಂತಹ ನೋವುಗಳನ್ನು, ಅನೇಕ ರೀತಿಯಾದಂತಹ ಬೇರೆ ಬೇರೆ ನೋವುಗಳನ್ನು ತಿಂದಿದ್ರು. ಹಾಗಾಗಿ ಅಂತಹ ಇದಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಕ್ಕನ ವಿಚಾರಗಳು ಅಲ್ಲಮ ಪ್ರಭುಗಳಿಗೆ ಒಂದಿಷ್ಟು ತಿಳಿದಿದ್ವು. ಯಾಕೆ ಅಂತಂದರೆ ಶೂನ್ಯ ಸಿಂಹ ಸಿಂಹಾಸನಾಧೀಶ್ವರರಾಗಿದ್ದರೂ ಕೂಡ ಅಲ್ಲಮ ಪ್ರಭುಗಳು ದಿವ್ಯ ದೃಷ್ಟಿಯಿಂದ ಅಕ್ಕನ ವಿಚಾರ ಅಲ್ಲಮ ಪ್ರಭುಗಳಿಗೆ ತಿಳಿದಿತ್ತು. ಅದನ್ನು ಲೋಕಕ್ಕೆ ಪ್ರಕಟಿಸದೆ ಅನುಭವ ಮಂಟಪಕ್ಕೆ ಸೇರಿಸಿಕೊಳ್ಳುವಂತಿರಲಿಲ್ಲ. ಯಾಕೆ ಅಂತಂದರೆ ಆ ಸ್ಥಿತಿಯಲ್ಲಿ ಬಂದಂತಹ ಹೆಣ್ಣು ಮಗಳನ್ನು ಅನುಭವ ಮಂಟಪದಲ್ಲಿ ಸೇರಿಸ್ಕೊಳ್ಬೇಕು ಅಂತಂದರೆ ಅದು ಆ ಲೋಕಕ್ಕೂ ಗೊತ್ತಾಗಬೇಕಿತ್ತು. ಹಾಗಾಗಿ ಅವರು ಅಕ್ಕನನ್ನು ಪರೀಕ್ಷಿಸಲು ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಇದು ಅಲ್ಲಮ ಪ್ರಭುಗಳು ಮತ್ತು ಅಕ್ಕ ಮಹಾದೇವಿಯವರ ಈ ಒಂದು ಚರ್ಚೆ, ಈ ಒಂದು ಸಂವಾದ ಒಂದೆಡೆ ಅಕ್ಕ ಮಹಾದೇವಿಯರ ಆಗಿದ್ದ ಸ್ಥಿತಿ, ಇನ್ನೊಂದೆಡೆ ಚೆನ್ನಮಲ್ಲಿಕಾರ್ಜುನನನ್ನು ಅರಸುತ್ತಾ ಆಕೆ ಆ ಒಂದು ತನ್ನ ಸ್ಥಿತಿಯನ್ನು ಬದಲಿಸುತ್ತಾ ಬಂದಂತಹ ಒಂದು ಇದು. ಎರಡನೇದು, ಅಲ್ಲಮ ಪ್ರಭುಗಳು ಅಕ್ಕ ಮಹಾದೇವಿ ಯಾವ ಸ್ಥಿತಿಯಲ್ಲಿದ್ದರು ಅಂತ ಗೊತ್ತಿದ್ರೂ ಕೂಡ ಲೋಕಕ್ಕೆ ಅಕ್ಕ ಮಹಾದೇವಿಯ ಪರಿಚಯ ಮಾಡಿಸ್ಕೊಡುವಂತಹ ಉದ್ದೇಶದಿಂದ ಕೆಲವು ಪ್ರಶ್ನೆಗಳನ್ನು ಅವರು ಕೇಳ್ತಾರೆ. ಅವರು ಅನುಭವ ಮಂಟಪಕ್ಕೆ ಆದರ ಪ್ರೀತಿ ಆಧಾರಗಳಿಂದ ಅವರನ್ನು ಆಹ್ವಾನಿಸ್ಕೊಳ್ಬೋದಿತ್ತು. ಆದರೂ ಕೂಡ ಅವರನ್ನು ಪರೀಕ್ಷಿಸುವ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ. ಇಲ್ಲಿ ಅಲ್ಲಮ ಪ್ರಭು ಹೇಳ್ತಾರೆ, ಉದುಮದದ ಯೌವನವನ್ನೊಳಗೊಂಡ ಸತಿ ನೀನು, ಇತ್ತಲೇಕೆ ಬಂದೆಯವ್ವ, ಸತಿ ಎಂದರೆ ಮುನಿವರು ನಮ್ಮ ಶರಣರು, ನಿನ್ನ ಪತಿಯ ಕುರುಹು ಹೇಳಿದರೆ ಬಂದು ಕುಳ್ಳಿರು, ಅಲ್ಲದಿರೆ ತೊಲಗು ತಾಯಿ ಅಂಥೇಳಿ ಅವರಿಗೆ ಹೇಳ್ತಾರೆ. ಅಲ್ಲಮ ಪ್ರಭುಗಳು ಒಂದೇ ಮಾತಲ್ಲಿ ಹೇಳ್ತಾರೆ. ಯಾಕಂತಂದರೆ ನೀನು ಒಂದು ಹೆಣ್ಮಗಳು, ಉದುಮದದ ಯೌವನಗೊಳಗೊಂಡ ಸತಿ ನೀನು, ನಿರಿ ನಿರಿ ಯೌವನವನ್ನು ಒಳಗೊಂಡಂತಹ ಒಂದು ಹೆಣ್ಮಗಳು ನೀನು, ಇತ್ತಲೇಕೆ ಬಂದೆಯವ್ವ, ಇಲ್ಲಿ ನಿಂದೇನು ಕೆಲಸ, ಇದು ಅನುಭವ ಮಂಟಪ, ಇಲ್ಲಿ ದಿವ್ಯಜ್ಞಾನ ಪಡೆಯೋರು, ಇಲ್ಲಿ ಈ ಅನುಭವ ಮಂಟಪದ ಕಾರ್ಯನೇ ಬೇರೆ, ಇಲ್ಲಿ ಯಾಕೆ ಬಂದ್ಯಾ? ಸತಿ ಎಂದರೆ ಮುನಿವರು ನಮ್ಮ ಶರಣರು, ಹೆಣ್ಮಕ್ಳಂದರೆ ನಮ್ಮ ಶರಣರಿಗೆ ಆಗಿ ಬರಲ್ಲ. ಹಾಗಾಗಿ ನಿನ್ನ ಪತಿಯ ಕುರುಹು ಹೇಳಿದರೆ ಬಂದು ಕುಳ್ಳಿರು, ಅಲ್ಲದಿರೆ ತೊಲಗು ತಾಯಿ ಅಂತ. ನೀನು ನಿನ್ನ ಪತಿಯ ಯಾರು ಪತಿ ಅಂತ ಹೇಳಿದರೆ ನೀನು ಇಲ್ಲಿ ಕೂತ್ಕೋ, ಇಲ್ಲಾಂದರೆ ನೀನು ಹೊರಡು ಅಂಥೇಳಿ ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಒಂದು ಸಂವಾದದಲ್ಲಿ ಅವರು ಬರ್ತಿದ್ ಬಂದಾಗ ಅಕ್ಕ ಮಹಾದೇವಿಯವ್ರನ್ನ ಕೇಳ್ತಾರೆ. ಅದಕ್ಕೆ ಅಕ್ಕ ಮಹಾದೇವಿಯವರು ಹೀಗೆ ಹೇಳ್ತಾರೆ, ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದೆ, ಹರನೇ ನೀನು ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದೆ, ಹಸೆಯ ಮೇಲಣ ಮಾತು ಬೆಸಗೊಳಟ್ಟಿದ್ದರೆ ಶಶಿಧರನ ಹತ್ತಿರ ಕಳುಹಿದರೆನ್ನವರು, ಗುರುವೇ ತೆತ್ತಿಗನಾದ ಲಿಂಗವೇ ಮಧುವಳಿಗನಾದ ನಾನೇ ಮಧುವಳಿಗೆಯಾದನು ಅಂಥೇಳಿ ಅವರು ಹೇಳ್ತಾರೆ. ಏನಂತಂದರೆ ನಾನು ಈ ಥರ ಏನು ಅಂಥೇಳಿ ಅವರು ವಿಶ್ಲೇಷಣೆ ಮಾಡ್ತಾರೆ. ಅದಕ್ಕೆ ಒಂದು ವಚನವನ್ನು ಇಲ್ಲಿ ನಾವು ನೆನ್ಪು ಮಾಡ್ಕೋಬೋದು. ಪಚ್ಚೆಯ ನೆಲಗಟ್ಟು ಕನಕದ ತೋರಣ ವಜ್ರದ ಕಂಬ, ಹವಳದ ಚಪ್ಪರವಿಕ್ಕಿ ಮದುವೆಯ ಮಾಡಿದರು, ಕಂಕಣ ಕೈದಾರಗಟ್ಟಿ ಸ್ಥಿರ ಸೇಸೆಯನಿಟ್ಟು ಚೆನ್ನಮಲ್ಲಿಕಾರ್ಜುನನೆಂಬ ಗಂಡನನ್ನು ಮದುವೆಯ ಮಾಡಿದರು ಅಂಥೇಳಿ ಅವರು ಈ ಇದನ್ನು ಹೇಳ್ತಾರೆ ವಚನದ ಮುಖಾಂತರ. ಇದು ಕಾರಣ ಚೆನ್ನಮಲ್ಲಿಕಾರ್ಜುನನೇ ಗಂಡ ಎನಗೆ, ಮಿಕ್ಕಿನ ಲೋಕದ ಗಂಡರ ಸಂಬಂಧವಿಲ್ಲ ಎನಗೆ ಅಂಥೇಳಿ ಅವರು ಪ್ರಭು ಅಲ್ಲಮ ಪ್ರಭು ನನಗೆ ನನ್ನ ಚೆನ್ನಮಲ್ಲಿಕಾರ್ಜುನನೇ ಗಂಡ, ಮಿಕ್ಕ ಯಾವ ಗಂಡರ ಅಥವಾ ಮಿಕ್ಕ ಗಂಡಸರ ಸಂಬಂಧವಿಲ್ಲ ಎನಗೆ ಅಂಥೇಳಿ ಹೇಳ್ತಾರೆ. ಅದಕ್ಕೆ ಅಲ್ಲಮ ಪ್ರಭುಗಳು ಒಂದು ಮಾತನ್ನು ಹೇಳ್ತಾರೆ, ತಪ್ಪ ನುಡಿವೆ ಏಕೆ ತಾಯಿ, ಯಾಕೆ ಸುಳ್ಳು ಹೇಳ್ತೀಯ ತಾಯಿ, ನೀನು ಕೌಶಿಕನ ಹೆಂಡತಿಯಾಗಿದ್ದು ಹರನೇ ಪತಿ ಎಂದು ಹೇಳಿದರೆ ಶರಣರು ಮೆಚ್ಚುವರೇ ಅಂಥೇಳಿ ಕೇಳ್ತಾರೆ. ಇದನ್ನು ಅವರು ಹೇಳ್ತಾರೆ, ನೀನು ತಪ್ಪು ಹೇಳಿದ ತಕ್ಷಣ ಇಲ್ಲಿ ನಡೆಯತ್ತೆ ಅಂತ ಅಂದ್ಕೊಂಡಿಯಾ, ನೀನು ಕೌಶಿಕನ ಹೆಂಡತಿ, ಅದನ್ನು ಬಿಟ್ಟು ನೀನು ಹರನೇ ಪತಿ ಅಂತ ಹೇಳಿದ್ರೆ ಇಲ್ಲಿರುವಂತಹ ಶರಣರು ನಿನ್ನ ಮಾತನ್ನು ಮೆಚ್ಚುವರೇ ಅಂತ ಕೇಳ್ತಾರೆ. ಅದಕ್ಕೆ ಇದನ್ನು ಕೇಳಿದ ಮೇಲೆ ಮಹಾ ಅಕ್ಕ ಮಹಾದೇವಿಯವರು ಇದನ್ನು ಹೇಳ್ತಾರೆ. ಅಕ್ಕ ಹೇಳ್ತಾರೆ, ಕೌಶಿಕನನ್ನು ನಾನೆಂದೂ ಕನಸು ಮನಸ್ಸಿನಲ್ಲೂ ಪ್ರೀತಿಸಲಿಲ್ಲ. ನಾನು ಯಾವತ್ತೂ ಕೂಡ ಕೌಶಿಕ ಮಹಾರಾಜನಿಗೆ ಪ್ರೀತಿಸಲಿಲ್ಲ. ನಾನು ಬೇಕು ಅಂದಿದ್ದ ಗಂಡ ಯಾರು ಅಂತಂದರೆ ಸಾವಿಲ್ಲದ ಕೇಡಿಲ್ಲದ ಚೆಲುವ ಚೆನ್ನ ಮಲ್ಲಿಕಾರ್ಜುನನಿಗೆ ನಾನು ಈ ಸೌಂದರ್ಯವನ್ನು ಮೀಸಲಾಗಿಟ್ಟುವೆನು. ತಾಯಿ ತಂದೆಗಳನ್ನು ತೊಂದರೆಯಿಂದ ಬಿಡಿಸಲಿಕ್ಕಾಗಿ ಕೌಶಿಕನಿನ್ನ ಮದುವೆಯಾಗಲು ಒಪ್ಪಿದನು. ಅವನ ಕಾಮುಕ ದೃಷ್ಟಿಯನ್ನು ಬಿಡಿಸಲಿಕ್ಕಾಗಿ ಅವನನ್ನು ಭಕ್ತನಾಗುವಂತೆ ಕೇಳಿದೆನು. ಅವನು ಅದಕ್ಕೆ ಒಪ್ಪದೇ ಇರುವುದರಿಂದ ನನ್ನ ಮೈ ಮನಗಳನ್ನು ಅವನಿಗೆ ಒಪ್ಪಿಸದೆ ಚೆನ್ನಮಲ್ಲಿಕಾರ್ಜುನನಿಗೆ ಒಪ್ಪಿಸಲು ಹೊರಟಿರುವೆನು. ಈ ದೇಹವನ್ನು ಕೌಶಿಕ ಮುಟ್ಟಿಲ್ಲ, ಆದ್ದರಿಂದ ನಿರ್ಮಲವಾದ ಈ ದೇಹ ಹರನಿಗೆ ಮೀಸಲಾಗಿದೆ ಅಂಥೇಳಿ ಅವಳು ತನ್ನ ಅಕ್ಕ ಮಹಾದೇವಿ ತನ್ನ ನಿಲುವನ್ನು ಇಡೀ ಸಭೆಯ ಮುಂದೆ ಹೇಳ್ತಾಳೆ. ರೂಹಿಲ್ಲದ, ಸಾವಿಲ್ಲದ, ಕೇಡಿಲ್ಲದ ನಾನು ಗಂಡಂಗರಿಸ್ತಿದ್ದೀನಿ, ಚೆನ್ನಮಲ್ಲಿಕಾರ್ಜುನನಲ್ಲದೆ ಬೇರಾರು ಕೂಡ ನನ್ನ ಗಂಡ ಅಲ್ಲ ಅಂಥೇಳಿ ಅವರು ಹೇಳ್ತಾರೆ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ತಪ್ಪ ಹೊರ ಹೊರಸಿ ಹೊರಟನೆಂಬುದು ಸತ್ಯವೇ, ತನು ಸಿರಿಯ ನಳಿದು ನಿರ್ಮಾಣವಾದಲ್ಲಿ ಮನದ ಭ್ರಾಂತು ನಿಶ್ಚಯವಾಗದು, ಕೇಶವೆಂಬ ಸೀರೆಯ ಅಂಗಕ್ಕೆ ಮರೆಯಾಯಿತು, ಅಪಮಾನವೆಂತು ಹರಿಯಿತು, ಅದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ ಅಂಥೇಳಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅದಕ್ಕೆ ಅಕ್ಕ ಹೇಳ್ತಾರೆ, ಕಾಯ ಕರ್ರನೆ ಕಂದಿದರೇನಯ್ಯ, ಕಾಯ ಕರ್ರನೆ ಕಂದಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ, ಅಂತರಂಗ ಶುದ್ಧಿಯಾದ ಬಳಿಕ ಚೆನ್ನ ಮಲ್ಲಿಕಾರ್ಜುನ ಲಿಂಗವು ಒಲಿದ ಕಾಯವು ಹೇಗಿದ್ದರೇನಯ್ಯ ಅಂಥೇಳಿ ಅಕ್ಕ ಮರು ಪ್ರಶ್ನೆ ಹಾಕ್ತಾರೆ. ನಾವು ಮುಡಿಗಳಿಂದ ನೀನು ದೇಹವನ್ನು ಮುಚ್ಕೊಂಡ್ರೆ ಇದು ಇದು ಇದಾಗತ್ತಾ ಅಂಥೇಳಿ, ಸೀರೆಯ ಅಂಗಕ್ಕೆ ಮರೆ ಆಯಿತು ಅಂಥೇಳಿ ಅಲ್ಲಮ ಪ್ರಭುಗಳು ಕೇಳಿದ್ಕೆ ಅಕ್ಕ ಈ ಥರದ ಮಾತನ್ನು ಹೇಳ್ತಾನೆ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ದೇವನೊಲಿಯದೆ ನೀಲೊ ನೀನೊಲಿಸಿದೆ ಎಂಬುದು ಅದಾವುದಕ್ಕೆ, ದೇವನೊಲಿಯದೆ ನೀನೊಲಿಸಿದೆ ಎಂಬುದು ಅದಾವುದಕ್ಕೆ, ಭಾವಶುದ್ಧವಾದಲ್ಲಿ ಸೀರೆಯ ನುಳಿದು ಕೇಶದಿಂದ ಮರೆ ಮಾಡುವುದೇತಕ್ಕೆ, ಅದು ಅಂತರಂಗದ ನಾಚಿಗೆ ಬಾಹ್ಯದಲ್ಲಿ ತೋರಿತು, ಇದು ಗುಹೇಶ್ವರ ಲಿಂಗಕ್ಕೆ ಒಲಿವರಲ್ಲ ಅಂಥೇಳಿ ಅವರು ಅಲ್ಲಮ ಪ್ರಭುಗಳು ಅದನ್ನು ಹೇಳ್ತಾರೆ. ದೇವನೊಲಿಯದೆ ನೀನೊಲಿದೆ ಎಂಬುದು ಅದ್ಯಾವುದಕ್ಕೆ, ದೇವ ಒಲಿಬೇಕು, ನೀನೊಲಿದಿದ್ದೆ ಅನ್ನೋದಕ್ಕೆ ಅದ್ಯಾವುದಕ್ಕೆ, ಭಾವಶುದ್ಧವಾದಲ್ಲಿ ಬೇರೆದೇನಕ್ಕೆ ಬೇಕು ಅಂಥೇಳಿ ಅವ್ರು ಹೇಳ್ತಾರೆ. ಅಂತರಂಗದ ನಾಚಿಕೆ ಬಾಹ್ಯದಲ್ಲಿ ತೋರಿತ್ತು, ಅಂತರಂಗದಲ್ಲಿರೋದೇ ನಾಚಿಕೆ, ಅದು ಬಾಹ್ಯದಲ್ಲಿ ಮೈ ಮುಚ್ಚುವಂತೆ ಮಾಡಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಅಕ್ಕ ಹೇಳ್ತಾಳೆ, ಕಾಮದ ಮುದ್ರೆಯ ಕಂಡು ನಿಮಗೆ ನೋವಾದಿತೆಂದು ಆ ಭಾವದಿಂದ ಮುಚ್ಚಿದೆ. ಅಂದರೆ ಅದಕ್ಕೆ ಪ್ರತಿರಿಕ್ತವಾಗಿ ಅವರು ಈ ಒಂದು ಮಾತನ್ನು ಹೇಳ್ತಾರೆ. ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದಿತೆಂದು ಆ ಭಾವದಿಂದ ಮುಚ್ಚಿದೆ, ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ ಹಾವಿನ ಸಂಗವೇ ಲೇಸು ಕಂಡಯ್ಯ, ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು ಚೆನ್ನ ಮಲ್ಲಿಕಾರ್ಜುನ ನಯ್ಯ ನೊಲಿದವರು ಕಾಯಗೊಂಡಿದ್ದವರೇ ಏನು ಬೇಡಿರಯ್ಯ ಅಂಥೇಳಿ ಅಕ್ಕ ತನ್ನ ಮಾತಿನಲ್ಲಿ ಪ್ರತಿರಿಕ್ತವಾಗಿ ಹೇಳ್ತಾಳೆ. ಅದಕ್ಕೆ ಅಲ್ಲಮರು ಹೇಳ್ತಾರೆ, ತನು ಗುಣ ವಿಹರಿಸಿದರೇನೆಂದರೆ ಮನ ಶುದ್ಧವಾಗಿರಬೇಕು, ಯಾವಾಗಲೂ ಮನ ಶುದ್ಧವಾಗಿರಬೇಕು. ಮನಗುಣ ವಿವರಿಸಿದರೇನೆಂದರೆ ಇಂದ್ರಿಯ ಶುದ್ಧ ಆಗಿರಬೇಕು, ಇಂದ್ರಿಯ ಶುದ್ಧ ಆಗಿರಬೇಕು. ತನು ಮನ ಇಂದ್ರಿಯಗಳ ಶುದ್ಧ ಸುವಿಧಾನವಾಗಿ ಲಿಂಗ ಮುಖಕ್ಕೆ ವೇದ್ಯವಾದಲ್ಲದೆ ಗುಹೇಶ್ವರ ಲಿಂಗವ ಬೆಸಗೊಳ್ಳಬಾರದು ಕೇಳ ತಾಯೇ ಅಂಥೇಳಿ ಅಲ್ಲಮ ಪ್ರಭುಗಳು ಈ ಥರದ ಪ್ರಶ್ನೆಗಳನ್ನು ನೇರವಾಗಿ ಹೇಳಿದರೂ ಕೂಡ ಅಕ್ಕ ಅದೇ ತೆರನಾಗಿ ಅದಕ್ಕೆ ಸಮರ್ಪಕವಾದಂತಹ ಉತ್ತರವನ್ನು ಖಡಾಖಂಡಿತವಾಗಿ ಕೊಡ್ತಿದ್ರು. ಅದಕ್ಕೆ ಇಲ್ಲಿ ಅವರು ಮತ್ತೆ ವಾಪಸ್ಸು ಅವರು ಮರು ಉತ್ತರ ನೀಡಿದರು. ತನು ಶುದ್ಧವಾಯಿತು ಶಿವಭಕ್ತರೊಕ್ಕುದ ಕೊಂಡು ಎನ್ನ ಮನ ಶುದ್ಧವಾಯಿತು, ಸಕಲ ಪುರಾತನವ ನೋಡಿ ಎನ್ನ ಸ್ತೋತ್ರ ಶುದ್ಧವಾಯಿತು, ಅವರ ಕೀರ್ತಿ ಕೇಳಿ ಎನ್ನ ಭಾವನೆ ಎನಗಿದು ಜೀವನವು ಕೇಳ ಲಿಂಗ ತಂದೆ ನೆಟ್ಟನೆ ನಿಮ್ಮಲವ ಪೂಜಿಸಿ ಭವಗೆಟ್ಟೆ ಕಾಣ ಮಲ್ಲಿಕಾರ್ಜುನ ಅಂಥೇಳಿ ಹೇಳ್ತಾರೆ. ಅವರ ಮಾತುಗಳಲ್ಲಿ ಎಷ್ಟು ಪ್ರಖರತೆ, ಅವರ ಮಾತಿನ ಮರು ಉತ್ತರದ ರೀತಿಯನ್ನು ನೋಡಿದಾಗ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಕಾಯ ಶುದ್ಧವಾಯಿತೆಂದರೆ ಲಿಂಗ ನೆಲೆಗೊಳ್ಳದು, ಜೀವ ಶುದ್ಧವಾಯಿತೆಂದರೆ ಲಿಂಗ ನೆಲೆಗೊಳ್ಳದು, ಗುಹೇಶ್ವರ ಲಿಂಗದಲ್ಲಿ ಶುದ್ಧ ಸುಯಿಧಾನಿಯಾದನೆಂದರೆ ನಿಜವೂ ಸಾಧ್ಯವಾಗದು ಕೇಳ ಅವ್ವ ಅಂಥೇಳಿ. ಅವ್ವ ಅಂತಲೇ ಕರೀತಾರೆ, ತಾಯೇ ಅಂತಲೇ ಹೇಳ್ತಾರೆ ಅವರು. ಕಾಯ ಶುದ್ಧವಾಯಿತೆಂದರೆ ಲಿಂಗ ನೆಲೆಗೊಳ್ಳದು ಅಂಥೇಳಿ ಅವರು ತಿಳಿಸ್ತಾರೆ. ಹಾಗೆ ಅಕ್ಕ ಅದಕ್ಕೆ ಪ್ರತಿರುಕ್ತವಾಗಿ ಇನ್ನೊಂದು ಇದನ್ನು ಹೇಳ್ತಾರೆ, ಕಾಯದೊಳಗೆ ಅಕಾಯವಾಗಿತ್ತು, ಜೀವದೊಳಗೆ ನಿರ್ಜೀವವಾಯಿತು, ಭಾವದೊಳಗೆ ನಿರ್ಭಾವವಾಗಿತ್ತು, ಎನ್ನ ಮನದೊಳಗೆ ಘನ ನೆನೆ ಹಾಯಿತ್ತು, ಎನ್ನ ತಲೆ ಮೊಲೆಗಳ ನೋಡಿ ಸಲಹಿದರಾಗಿ ಚೆನ್ನ ಮಲ್ಲಿಕಾರ್ಜುನನ ಧರ್ಮದರಳು ಅಂಥೇಳಿ ಅವರು ತಕ್ಷಣ ಅಲ್ಲಮ ಪ್ರಭುಗಳ ಆ ಒಂದು ಪ್ರಶ್ನೆಗಳ ಧಾಟಿಗೆ ಅಷ್ಟೇ ದೃಢವಂತರಾಗಿ, ಅಷ್ಟೇ ದೃಢಚಿತ್ತರಾಗಿ ಅಕ್ಕನವರು ಈ ಮರು ಉತ್ತರವನ್ನು ಕೊಡ್ತಿದ್ರು. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಕೊಡಲಿಲ್ಲದ ಘನವ ಕೊಡುವ ಪರಿ ಎಂತವ್ವ? ಮತ್ತೆ ಕೇಳ್ತಾರೆ, ಕೊಡಲಿಲ್ಲದ ಘನವ ಪರಿ ಕೊಡುವ ಪರಿ ಎಂತವ್ವ, ಹೇಳಿದರೆ ಅದಕ್ಕದೇ ಕೊರತೆ, ಗುಹೇಶ್ವರ ಲಿಂಗವ ಬೇರೆ ಮಾಡಿ ಬೆರೆಸುವ ಪರಿ ಎಂತ ಹೇಳು ಅಂಥೇಳಿ ಅವರು ಹೇಳ್ತಾರೆ. ನೀನು ಇದೆಲ್ಲ ಉತ್ತರವನ್ನು ಕೊಡ್ತಿದ್ಯ ಸರಿ, ಇದಕ್ಕೆ ಉತ್ತರಿಸು ಅಂತ ಹೇಳ್ತಾರೆ. ಅದಕ್ಕೆ ಅಕ್ಕ ಹೇಳ್ತಾರೆ, ಗಟ್ಟಿ ದುಪ್ಪಕ್ಕೆ ತಿಳಿ ದುಪ್ಪಕ್ಕೆ ಭೇದ ಉಂಟೆ ಅಯ್ಯ, ಗಟ್ಟಿ ದುಪ್ಪಕ್ಕೆ ತಿಳಿ ದುಪ್ಪಕ್ಕೆ ಭೇದ ಉಂಟೆ ಅಯ್ಯ, ದೀಪಕ್ಕೆ ದೀಪ್ತಿಗೆ ಭೇದ ಉಂಟೆ ಅಯ್ಯ, ಆತ್ಮಕ್ಕೆ ಲಿಂಗಕ್ಕೆ ಭೇದ ಉಂಟೆ ಅಯ್ಯ, ಎನ್ನ ಅಂಗವನ್ನು ಶ್ರೀಗುರು ಮಂತ್ರವ ಮಾಡಿ ತೋರಿದವನಿಗೆ ಸಾವಯಕ್ಕೆ ನೀರವಯಕ್ಕೆ ಭೇದವಿಲ್ಲವಯ್ಯ, ಚೆನ್ನಮಲ್ಲಿಕಾರ್ಜುನನೇ ವರಸಿ ಬೆರೆಸಿ ಮತಿಗೆಟ್ಟವಳೆ ನೇತಕ್ಕೆ ನುಡಿವಿರಯ್ಯ ಪ್ರಭುವೇ ಅಂಥೇಳಿ ಅವರು ಮತ್ತೆ ನೋಡಿ, ಅಕ್ಕ ಮಹಾದೇವಿಯವರು ಅಲ್ಲಮ ಪ್ರಭುಗಳ ಪ್ರತಿ ಪ್ರಶ್ನೆಗೂ ಪ್ರತ್ಯುತ್ತರವಾಗಿ ಮತ್ತೆ ಮತ್ತೆ ಇವಳು ಕೂಡ ಪ್ರಶ್ನೆಯೊಂದೊಳಗಿನ ಉತ್ತರವನ್ನು ಕೊಡ್ತಾ ಹೋಗ್ತಾರೆ. ಅದಕ್ಕೆ ಅಂಗವ ಲಿಂಗವ ಮುಖ ನಿರ್ದಿರ್ಪಿಸಿ ಅಂಗ ಅನಂಗವಾಯಿತು, ಮನವ ಅರಿವಿಂಗರ್ಪಿಸಿ ಮನಲಯವಾಯಿತು, ಭಾವವ ತೃಪ್ತಿಗರ್ಪಿಸಿ ಭಾವಲಯವಾಗಿತ್ತು, ಅಂಗಮನೆ ಭಾವವಳಿದ ಕಾರಣ ಅಕಾಯವಾಯಿತು, ಎನ್ನ ಕಾಯದ ಸುಖದ ಭೋಗದ ಲಿಂಗವೇ ಭೋಗಿಸುವುದಾಗಿ ಶರಣಸತಿ ಲಿಂಗಪತಿಯಾದೆನು, ಇದು ಕಾರಣ ಚೆನ್ನ ಮಲ್ಲಿಕಾರ್ಜುನನೆಂಬ ಗಂಡನ ಒಳಹೊಕ್ಕು ಬೆರೆಸಿದನು ಅಂಥೇಳಿ ಹೇಳ್ತಾಳೆ. ಅಂದರೆ ಅಕ್ಕ ಅವರ ಕೇಳಿದಂತಹ ಪ್ರಶ್ನೆಗಳಿಗೆ ಪ್ರಶ್ನೆಗಳನ್ನು ಹಾಕುತ್ತಾ ಹಾಕುತ್ತಾ ಉತ್ತರವನ್ನು ನೀಡ್ತಿದ್ರು. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಾ ಸತ್ತನೆಂದು ಹೆಣ ಕೂಗಿದುದುಂಟೆ, ನಾನು ಸತ್ತೆ ಅಂತ ಯಾವತ್ತಾರು ಹೆಣ ಕೂಗಿದುದುಂಟೆ, ಬಚ್ಚಿಟ್ಟ ಬಯಕೆ ಕರೆದುದುದಂಟೆ, ನಮ್ಮ ಬಯಕೆಗಳು ಒಡಲಾಳದಲ್ಲಿ ಇದ್ದಾಗ ಅದು ಯಾವತ್ತಾರು ಕಡೆ ಕರೆದುದುಂಟ, ಹೆಪ್ಪಿಟ್ಟ ಹಾಲು ಸಿಹಿಯಪ್ಪುದೆ, ಹಾಲು ಹೆಪ್ಪಿಟ್ಟ ತಕ್ಷಣ ಅದಕ್ಕೇನಾರು ಸಿಹಿ ಬರುತ್ತಾ, ಈ ಮಾತು ಒಪ್ಪು ಒಪ್ಪದೆ ಗುಹೇಶ್ವರ ಲಿಂಗಕ್ಕೆ ನೀನು ಈ ಥರ ಎಲ್ಲ ಹೇಳ್ತಿರ್ತೀಯಾ, ಅದೆಲ್ಲ ಸರಿನಾ ಅಂತ ಕೇಳ್ತಾರೆ. ಅದಕ್ಕೆ ಅಕ್ಕ ಮತ್ತೆ ಪ್ರತ್ಯುತ್ತರವನ್ನು ನೀಡ್ತಾರೆ, ಸತ್ತ ಹೆಣ ಕೂಗಿದುದುಂಟು, ಬ ಬಾಯ್ಬಿಟ್ಟ ಬಯಕೆ ಕರೆದುದುಂಟು, ಹೆಪ್ಪಿಟ್ಟ ಹಾಲು ಗಟ್ಟಿಗೊಂಡು ಸಿಹಿಯಾದುದುಂಟು, ಇದನ್ನು ನಿಶ್ಚಯಿಸಿ ನೋಡಿ ಚೆನ್ನಮಲ್ಲಿಕಾರ್ಜುನ ದೇವರಲ್ಲಿ. ನೀವು ಹೇಳಿದ್ದೆಲ್ಲರೂ ಆ ಎಲ್ಲದೂ ಆಗತ್ತೆ, ಅದನ್ನು ನೀನು ನಿಶ್ಚಯಿಸಿ ಚೆನ್ನಮಲ್ಲಿಕಾರ್ಜುನನಲ್ಲಿ ನೋಡು, ಆಗ ಆಗತ್ತೆ, ಅದ್ರದ್ದು ಬಲ ಗೊತ್ತಾಗತ್ತೆ ಅಂಥೇಳಿ ಹೇಳ್ತಾರೆ. ಅದಕ್ಕೆ ಅಲ್ಲಮ ಹೇಳ್ತಾರೆ, ಇದು ಎನಗೆ ಆಶ್ಚರ್ಯ ಹೇಳವ್ವ, ಕಾಯವಿಲ್ಲದ ಸುಖವ ಜೀವವಿಲ್ಲದ ಭಾವವ ಹೇಳ ಗುಹೇಶ್ವರ ಲಿಂಗಕ್ಕೆ ಅಂತ. ಅದಕ್ಕೆ ಅವರು ಹೇಳಬೇಕಾದ್ರೆ ಅಕ್ಕ ಈ ಉತ್ತರವನ್ನು ಹೇಳ್ತಾರೆ. ಮರದೊರಗಿ ಕನಸು ಕಂಡ ಹೇಳುವಲ್ಲಿ ಸತ್ತ ಹೆಣ ಬಿದ್ದಿತ್ತು, ಮನದೊರಗಿ ಕನಸು ಕಂಡ ಹೇಳುವಲ್ಲಿ ಸತ್ತ ಹೆಣ ಬಿದ್ದಿತ್ತು, ನನ್ನ ಋಣ ನಿಧಾನ ಎದ್ದು ಕರೆಯಿತ್ತು, ಹೆಪ್ಪಿಟ್ಟ ಹಾಲು ಗಟ್ಟಿ ದುಪ್ಪವಾಗಿ ಸಿಹಿಯಾಗಿತ್ತು, ಇದಕ್ಕೆ ತಪ್ಪ ಸಾಧಿಸಲೇಕೆ ಚೆನ್ನ ಮಲ್ಲಿಕಾರ್ಜುನ ದೇವನಗಣ್ಣಗಳಿರ ಅಂಥೇಳಿ, ದೇವನಣ್ಣಗಳಿರ ಅಂತ ಕೇಳ್ತಾರೆ ಅವ್ರು. ಯಾಕಂತಂದರೆ ಈ ಎಲ್ಲ ಪ್ರಶ್ನೋತ್ತರಗಳಲ್ಲಿ ಒಂದು ಪ್ರಪಂಚಕ್ಕೆ ಅಕ್ಕ ಮಹಾದೇವಿಯವರ ಆಧ್ಯಾತ್ಮ ಬಲವನ್ನು, ಭಕ್ತಿಭಾವವನ್ನು, ಭಕ್ತಿ ಮಾರ್ಗವನ್ನು ಪರಿಚಯಿಸಬೇಕಿತ್ತು ಅಲ್ಲಮ ಪ್ರಭುಗಳಿಗೆ. ಜೊತೆಗೆ ಅಕ್ಕನ ಆಧ್ಯಾತ್ಮಿಕ ಬಲವನ್ನು ಪರಿಚಯಿಸುವುದರ ಮುಖಾಂತರವಾಗಿ ಆ ಗುರು ಭಕ್ತಿಯನ್ನು, ದೇವ ಭಕ್ತಿಯನ್ನು ಅವರಿಗೆ ತಿಳಿಸ್ಬೇಕಾಗಿತ್ತು. ಹಾಗಾಗಿ ಚೆನ್ನ ಮಲ್ಲಿಕಾರ್ಜುನನನ್ನು ತಿಳಿದುಕೊಂಡ ಭಾವವನ್ನು ವ್ಯಕ್ತಪಡಿಸುತ್ತಾ ಹೆಚ್ಚಿನ ಮಹತ್ವವನ್ನು ಕೊಡದೆ ಅಂತರಂಗದಲ್ಲಿ ವಿಹರಿಸುತ್ತಾ ತಾತ್ವಿಕವಾಗಿ ಅಕ್ಕ ಮಾತಾಡ್ತಾ ಹೋಗ್ತಿದ್ರು. ತನು ಮನ ಶುದ್ಧವಾಗಿರಿಸಿ ಕೊಂಡು ಕಾಯ ಅಕಾಯಗೊಂಡು ಜೀವ ನಿರ್ಜೀವಗೊಂಡು ಭಾವ ನಿರ್ಭಾವವಾಯಿತು ಅಂಥೇಳಿ ಹೇಳ್ತಾ ಹೇಳ್ತಾ ಆತ್ಮಕ್ಕೆ ಲಿಂಗ ಅಂಗಕ್ಕೆ ಭೇದ ಭಾವ ಉಂಟೆ ಅಂತ ಪ್ರಶ್ನಿಸ್ತಾರೆ. ಹಾಗಾಗಿ ಅವರು ಶರಣಸತಿ ಲಿಂಗಪತಿ ಅದೇನು ಅಂತ ಹೇಳ್ತಾ ಹೇಳ್ತಾ ಅಕ್ಕನ ಆಧ್ಯಾತ್ಮವನ್ನು ಅಳಿಯಲು ಸಾಧ್ಯವೇ ಅಂತ ಕೇಳ್ತಾರೆ. ಅಕ್ಕನ ಆಧ್ಯಾತ್ಮದ ಚಿಂತನೆಯನ್ನು ಅಳಿಯಲು ಸಾಧ್ಯವೇ? ಜೊತೆಗೆ ಅಕ್ಕನಿಗಿರುವಂತಹ ಆಧ್ಯಾತ್ಮ ಬಲ, ದೈವ ಬಲ, ತನ್ನ ಚೆನ್ನ ಮಲ್ಲಿಕಾರ್ಜುನನನ್ನು ಕಾಣುವಂತಹ ಹಂಬಲ, ಆ ಒಂದು ಗುರು ಭಕ್ತಿಯನ್ನು ಅದು ಅಳೆಯಲು ಸಾಧ್ಯವೇ ಅಂತ ಹೇಳ್ತಾರೆ. ಆಗ ಅಲ್ಲಮರು ಕೊನೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಅಂತರಂಗದ ಪ್ರಭೆ ಬಹಿರಂಗವೆಲ್ಲ ತಾನೆಯಾಗಿ ಗುಹೇಶ್ವರ ಲಿಂಗದಲ್ಲಿ ಸಂದಿಲ್ಲದಿಪ್ಪ ಮಹಾದೇವಿಯಕ್ಕನ್ನ ಶ್ರೀಪಾದಕ್ಕೆ ನಮೋ ನಮೋ ಅಂಥೇಳಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅಲ್ಲಮ ಪ್ರಭುಗಳ ಈ ಒಂದು ವಚನದ ಮುಖಾಂತರ ಅಕ್ಕ ಮಹಾದೇವಿಯವರಿಗೆ ಅವರು ನಮಸ್ಕರಿಸ್ತಾರೆ. ವೀಕ್ಷಕರೇ, ಇಲ್ಲಿವರೆಗೂ ತಾವು ಪ್ರವಚನ ಮಾಲಿಕೆಯಲ್ಲಿ ಅನುಭವ ಮಂಟಪದ ಷಡ್ಜ್ಯೋತಿಗಳನ್ನು ನೋಡಿದ್ರಿ. ಅನುಭವ ಮಂಟಪದ ಷಡ್ಜ್ಯೋತಿಗಳನ್ನು ಡಾಕ್ಟರ್ ಎಸ್ ಪುಟ್ಟಪ್ಪ ಮುಡಿಗಂಡ ಅವರು ಬರೆದಿರುವಂತಹ ಪುಸ್ತಕದಲ್ಲಿ ಇದ್ದಂತಹ ಆ ಷಡ್ಜ್ಯೋತಿಗಳನ್ನು ತಮಗೆ ನಾನು ಪರಿಚಯಿಸಿಕೊಟ್ಟೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಸದಾ ವೀಕ್ಷಿಸ್ತೀರಿ. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.